ಹಾಯ್ ಫ್ರೆಂಡ್ಸ್, ನಂದಗೋಕುಲ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳ್ತೀವಿ ನೋಡಿ. ಅದಕ್ಕೂ ಮುನ್ನ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಹೊಸ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಅಮೂಲ್ಯ ಶ್ರೀಕಂಠನ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ ಅಂತ ಮಾವನಿಗೆ ಹೇಳಿದಾಗ ನಂದಕುಮಾರ ಸೊಸೆ ಮೀನಾಗೆ ಅವ್ರ ಮನೆಯವ್ರ ಮೇಲೆ ಅವಳೇ ಕಂಪ್ಲೇಂಟ್ ಕೊಡೋದೇನು ಬೇಡ ಅಂತ ಹೇಳಿದಾಗ ಅಮೂಲ್ಯ, ಇಲ್ಲ ಮಾವ, ಇದೆಲ್ಲ ಶುರುವಾಗಿದೆ ಶ್ರೀಕಂಠಯಿಂದ, ನನಗೆ ಮಾಧವ ಬಾವ, ಕೇಶವ ಬಾವ, ವಲ್ಲಭ ಈಚೆ ಬರೋದು ಮುಖ್ಯ ಅಂತ ಹೇಳಿ ಕಂಪ್ಲೇಂಟನ್ನು ಕೊಡ್ತಾಳೆ. ಈ ಕಡೆ ಸೂರ್ಯಕಾಂತ್ ಮತ್ತು ಚಂದ್ರಕಾಂತ್, ಶ್ರೀಕಂಠ, ಹೆಂಡತಿ, ಮಕ್ಕಳು ಎಲ್ಲರೂ ಸೇರಿಕೊಂಡು ನಂದಕುಮಾರನ ಫ್ಯಾಮಿಲಿಗೆ ಆಗಿರೋ ನೋವಿಗೆ ಖುಷಿ ಪಡ್ತಾ ಇರ್ತಾರೆ. ಆ ನಂದ ಎಲ್ಲಿ ನನ್ನ ಮಗನ ಮದುವೆ ಮಾಡೇ ಬಿಡ್ತೀನೋ ಅಂತ ಬೀಗ್ತಾ ಇದೆಯಾ, ಸ್ಟೇಷನ್ ಮೆಟ್ಲು ಹತ್ರ ಹುಡುಗರಿಗೆ ಅದು ಯಾರು ಹೆಣ್ಕೊಟ್ಟು ಮದುವೆ ಮಾಡ್ತಾರೆ ನಾವು ನೋಡೋಣ ಅಂತ ನಗ್ತಾ ಖುಷಿಯಾಗಿರ್ತಾರೆ. ಶ್ರೀಕಂಠ, ನನಗೆ ಈಗ ಸಮಾಧಾನ ಆಗ್ತಾ ಇದೆ, ಈ ನೋವಲ್ಲೂ ಖುಷಿ ಸಿಗ್ತಾ ಇದೆ, thanks ದೊಡ್ಡಪ್ಪ ಅಂತ ಸೂರ್ಯಕಾಂತನಿಗೆ ಹೇಳ್ತಾನೆ. ಇನ್ನು ಅಷ್ಟರಲ್ಲೇ ಸ್ಟೇಷನಿಂದ ಚಂದ್ರಕಾಂತ್ಗೆ ಕಾಲ್ ಬರುತ್ತೆ. ಅವನು ಅಣ್ಣನ ಹತ್ತಿರ, ಅಣ್ಣ ಇನ್ಸ್ಪೆಕ್ಟ್ರೇ ಮಾಡ್ತಾ ಇರೋದು ಅಂತ ಹೇಳಿ ಕಾಲ್ ರಿಸೀವ್ ಮಾಡಿದಾಗ ಅಮೂಲ್ಯ ಶ್ರೀಕಂಠನ ಮೇಲೆ ಕಂಪ್ಲೇಂಟ್ ಕೊಟ್ಟಿರೋ ವಿಷಯ ಗೊತ್ತಾಗುತ್ತೆ. ಇದನ್ನು ಕೇಳಿ ಚಂದ್ರಕಾಂತ, ಹೌದು ಗಲಾಟೆ ಆಗಿರೋದು ನಿಜ ಅಂತೆಲ್ಲ ಗಾಬರಿಯಿಂದ ಹೇಳಿದಾಗ ಚಂದ್ರಕಾಂತ್ ಹೆಂಡ್ತಿ ಏನಾಯ್ತು ರೀ ಅಂತ ಕೇಳ್ತಾಳೆ. ಮತ್ತೆ ಸೂರ್ಯಕಾಂತ್ ತಮ್ಮನಿಗೆ ಇನ್ಸ್ಪೆಕ್ಟರ್ ಏನಂದ್ರು ಅಂತ ಕೇಳಿದಾಗ, ಅಣ್ಣ ಆ ಆನಂದ ಆಟ ಆಡ್ಬಿಟ್ಟ, ಅಮೂಲ್ಯನ ಮುಂದೆ ಇಟ್ಕೊಂಡು ಶ್ರೀಕಂಠನ ಮೇಲೆ ಅವಳ ಕೈಲಿ ಕಂಪ್ಲೇಂಟ್ ಕೊಡಿಸಿದ್ದಾನೆ, ನಾವು ಕಂಪ್ಲೇಂಟ್ ವಾಪಸ್ ತಗೊಂಡ್ರೆ ಅವರು ತಗೋತಾರೆ ಅಂತ, ಇಲ್ಲಾಂದರೆ ಶ್ರೀಕಂಠನ ಪೊಲೀಸರು ಬಂದು ಅರೆಸ್ಟ್ ಮಾಡ್ತಾರೆ ಅಂತ ಇರೋ ವಿಷಯನ ಹೇಳ್ತಾನೆ. ಇದನ್ನು ಕೇಳಿ ಶ್ರೀಕಂಠ, ಅಪ್ಪ ನಾವು ಕೊಟ್ಟಿರೋ ಕಂಪ್ಲೇಂಟನ್ನು ನಾವೇ ವಾಪಸ್ ತಗೋಬೇಕಾ? ಹಾಗಂದ್ರೆ ಇಷ್ಟೊಂದು ನಾವು ಪಟ್ಟಿರೋ ಖುಷಿ ಎಲ್ಲ ವೇಸ್ಟಾ? ಆ ನಂದನ ಮಕ್ಕಳು ಈಚೆ ಬಂದರೆ ನಮ್ಮ ಪ್ಲ್ಯಾನ್ ಎಲ್ಲ ಹಾಳಾಗುತ್ತೆ, ಆ ಥರ ಆಗೋದಕ್ಕೆ ನಾವು ಬಿಡಬಾರ್ದಪ್ಪ ಅಂತ ಹೇಳಿದಾಗ ಅಪ್ಪ ಚಂದ್ರಕಾಂತ್, ನೀನು ಕಂಪ್ಲೇಂಟ್ ವಾಪಸ್ ತಗೊಳ್ಳಿಲ್ಲ ಅಂದರೆ ನೀನು ಲಾಕಪ್ ಸೇರಬೇಕಾಗುತ್ತೆ ಅಂತ ಹೇಳ್ತಾನೆ. ಮತ್ತೆ ಸೂರ್ಯಕಾಂತ್ ಕೂಡ ತಮ್ಮನಿಗೆ, ನೀನು ಹೇಳಿದ್ದು ಸರಿ, ನಡಿ ಸ್ಟೇಷನ್ಗೆ ಹೋಗೋಣ ಅಂತ ಇಬ್ಬರು ಕೂಡ ಸ್ಟೇಷನ್ಗೆ ಹೋಗ್ತಾರೆ. ಇದನ್ನ ಕೇಳಿಸ್ಕೊಂಡು ಕಲಾ ಅತ್ತೆಗೆ, ಅತ್ತೆ ಸೊಸೆಗೆ ದೇವ್ರಿದ್ದಾನೆ ಅಂತ ಅದಕ್ಕೆ ಹೇಳೋದ್ ಕಲಾ, ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೋ ಅವರೇ ಈಗ ವಾಪಸ್ ತಗೋತಾ ಇದ್ದಾರೆ, ಅಮ್ಮು ಸರಿಯಾಗಿ ಮಾಡಿದ್ದಾಳೆ ಅಂತ ಖುಷಿ ಪಡ್ತಾರೆ. ಇನ್ನು ಇದರಿಂದ ಕೋಪಗೊಂಡ ಚಂದ್ರಕಾಂತ್ ಹೆಂಡತಿ ಇಂದ್ರ ಕಲಾ ಮತ್ತೆ ಅತ್ತೆಗೆ, ಮನೆ ಮಗಳು ಮನೆ ಮಗಳು ಅಂತ ತಲೆ ಮೇಲೆ ಇಟ್ಕೊಂಡು ಬೆರೆಸಿದ್ರಲ್ಲ, ಈಗ ನೋಡಿ ಏನು ಮಾಡಿದ್ದಾಳೆ ಅಂತ, ಎಲ್ಲ ನಮ್ಮ ಕರ್ಮ ಅಂತ ಬೈತಾಳೆ. ಸೂರ್ಯಕಾಂತ್ ಮತ್ತು ಚಂದ್ರಕಾಂತ್ ಕಂಪ್ಲೇಂಟ್ ವಾಪಸ್ ತಗೋಬೇಕಾದ್ರೆ ಪೊಲೀಸರು ಅಮೂಲ್ಯಗೆ, ಏನಮ್ಮ ಈಗ ನೀವು ಕಂಪ್ಲೇಂಟ್ ತಗೋತೀರಾ ವಾಪಸ್ ತಗೋತೀರಾ ಅಂತ ಕೇಳಿದಾಗ ಅಮೂಲ್ಯ ಮಾವನ ಕಡೆಗೆ ತಿರುಗಿ ನೋಡ್ತಾಳೆ. ಆಗ ಮಾವ ನಂದಕುಮಾರ್, ಸರ್ ಈ ಗಲಾಟೆ ಎಲ್ಲ ಏನೂ ಬೇಡ, ಅವ್ರ ಕಂಪ್ಲೇಂಟ್ ವಾಪಸ್ ತಗೊಂಡ್ರೆ ನಾವು ಕೂಡ ವಾಪಸ್ ತಗೋತೀವಿ ಅಂತ ಹೇಳ್ತಾನೆ. ಆಗ ಪೊಲೀಸರು, ಏನಿದೆಲ್ಲ, ಊರಿನ ಗಣ್ಯ ವ್ಯಕ್ತಿಗಳು ನೀವೆಲ್ಲ, ಸಣ್ಣ ಪುಟ್ಟ ಗಲಾಟೆಗೆಲ್ಲ ಸ್ಟೇಷನ್ವರೆಗೂ ಬರೋದಾ, ನೀವೇ ಕೂತ್ ಮಾತಾಡ್ಕೊಳ್ಬೋದಲ್ವಾ, ನೆಕ್ಸ್ಟ್ ಟೈಮ್ ಹೀಗೆಲ್ಲ ಮಾಡ್ಕೋಬೇಡಿ ಅಂತ ಬುದ್ಧಿ ಹೇಳ್ತಾನೆ. ಸೂರ್ಯಕಾಂತ್ ಮತ್ತೆ ಚಂದ್ರಕಾಂತ್ ಸ್ಟೇಷನಿಂದ ಈಚೆ ಬರಬೇಕಾದ್ರೆ ಅಮೂಲ್ಯ ಅಪ್ಪ ಅಪ್ಪ ಅಂತ ಕರೀತಾಳೆ. ಆಗ ಸೂರ್ಯಕಾಂತ್ ಕೋಪದಿಂದ, ಇಷ್ಟು ದಿನ ನಮ್ಮ ಮನೆ ಮಗಳು ಅಂತ ಒಂದು ಹಾವನ್ನು ಸಾಕ್ತಿದ್ವಿ, ಆದರೆ ಅದು ಚೆನ್ನಾಗಿ ಹಾಲು ಕುಡಿದು ನಮಗೆ ವಿಷ ಕಕ್ತಾ ಇದೆ ಅಂತ ಹೇಳಿದಾಗ ಅಮೂಲ್ಯ, ಅಪ್ಪ ಅದು ಹಾಗಲ್ಲ, ಅಣ್ಣ ಮಾಡಿ ತಪ್ಪು ಅಂತ ಹೇಳೋಕ್ ಬರ್ತಾಳೆ. ಸೂರ್ಯಕಾಂತ್ ಪುನಃ ಕೋಪ ಮಾಡ್ಕೊಂಡು, ಏ ಮಾಡಬಾರ್ದು ದ್ರೋಹ ಮಾಡಿ ಇನ್ನೊಬ್ರು ತಪ್ಪನ ಬಗ್ಗೆ ಮಾತಾಡ್ತೀಯೆ, ಇವತ್ತು ನೀನು ನನ್ನ ಪಾಲಿಗೆ ಇನ್ನೊಂದ್ಸಲ ಸತ್ತೋದೆ, ಒಂದು ಹೇಳ್ತೀನಿ ನೆನ್ಪಿಟ್ಕೋ, ನಾನು ಸತ್ರು ನನ್ನ ಮುಖ ನೋಡೋಕ್ಕೂ ಬರಬೇಡ ಅಂತ ಹೇಳಿದಾಗ ಅಮೂಲ್ಯ ತುಂಬಾನೇ ಅಳ್ತಾಳೆ. ಈ ಕಡೆ ಪ್ರಿಯಾ ಮಾಧವನಿಗೆ ಈಗಾಗಿರೋದಕ್ಕೆ ತುಂಬಾನೇ ಅಳ್ತಾ ಇರ್ತಾಳೆ. ಇದು ನೋಡಿ ಅಮ್ಮ ವೀಣಾ ಸಮಾಧಾನ ಮಾಡ್ತಾಳೆ. ಮತ್ತೆ ನಂದಕುಮಾರನ ಸೊಸೆ ಮೀನಾ ಕೂಡ, ಪ್ರಿಯಾ ಅವರೇ ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ, ಈಗ ನಮ್ಮವರನ್ನ ನಿಮ್ಮವರನ್ನ ಹೊರಗೆ ಬಿಟ್ಟಿದ್ದಾಯ್ತಲ್ಲ. ಮತ್ತೆ ಅಮ್ಮು ಕೂಡ, ಅಯ್ಯೋ ಅಕ್ಕ ಖುಷಿ ಪಡಿ, ಮಾಧವ್ ಬಾವ ರಿಲೀಸ್ ಆಗಿದ್ದಾರೆ ಅಂತ ಪ್ರಿಯಾಗೆ ಹೇಳಿದಾಗ ವೀಣಾ, ಅಯ್ಯೋ ನನ್ನ ಮಗಳು ಮನಸ್ಸಿಗೆ ನೋವಾದರೆ ಇಡೀ ದಿನ ಕೊರಗ್ತಾಳೆ ಇರ್ತಾಳೆ, ಅವಳ ಮನಸ್ಸು ತುಂಬ ಸೂಕ್ಷ್ಮ ಅಂತ ಹೇಳಿದಾಗ ಮೀನಾ, ಹೌದಂಟಿ, ಇಂಥ ಟೈಮ್ನಲ್ಲಿ ಈಗ ಅಳ್ತಾ ಇದ್ರೆ ಅವ್ರ ಮನಸ್ಸಿಗೂ ಕಂಗಾಲಾಗಲ್ವಾ, ನೀವಾದ್ರೂ ಅವ್ರಿಗೆ ಸಮಾಧಾನ ಹೇಳಿ ಆಂಟಿ ಅಂತ ಹೇಳಿದಾಗ ವೀಣಾ, ಅಯ್ಯೋ ಮೀನಾ, ನಿಂತರ ನನ್ನ ಮಗಳು ಮನಸ್ಸು ಕಲ್ತರ ಅಲ್ಲಮ್ಮ, ಗಂಡ ಜೈಲಿಗೆ ಹೋದ್ರೂ ಏನೂ ಆಗಿಲ್ಲ ಥರ ಇರ್ಬೋದು, ಆದರೆ ನನ್ನ ಮಗಳು ಮನಸ್ಸು ಆಗಲ್ಲ, ಅವಳ ಮನಸ್ಸು ಒಡೆದೋಗಿದೆ ಅಂತ ಬೇಜಾರಾಗೋ ರೀತಿ ಮಾತಾಡ್ತಾಳೆ. ಈ ಕಡೆ ಸ್ಟೇಷನ್ನಿಂದ ಮಾಧವ, ಕೇಶವ, ವಲ್ಲಭ ಮೂವರು ರಿಲೀಸ್ ಆಗಿ ಈಚೆ ಬಂದಾಗ ಮಾಧವನ ಕೈ ಹಿಡ್ಕೊಂಡು ಪ್ರಿಯಾ ಅಳ್ತಾ, ರೀ ನಿಮ್ಗೇನು ಆಗಿಲ್ಲ ತಾನೆ, ಪೊಲೀಸರು ಹೊಡೆದಿಲ್ಲ ಅಲ್ವಾ ಅಂತ ಹೇಳಿದಾಗ ಮಾಧವ, ಇಲ್ಲ ಪ್ರಿಯಾ ನನಗೇನು ಆಗಿಲ್ಲ ಅಂತ ಎಷ್ಟೇ ಹೇಳಿದ್ರು, ಅಲ್ಲ ರೀ ನನಗೆ ಜೀವನೇ ಬಾಯಿ ಬಂದಾಗಿತ್ತು ಗೊತ್ತಾ ಅಂತ ಹೇಳ್ತಾಳೆ. ನಂದಕುಮಾರ ಹುಡುಗಿಯಪ್ಪ ಪರಮೇಶನಿಗೆ, ಬೀಗ್ರೆ ನನಗೆ ಆತಂಕ ಆಗಿತ್ತು, ಮಾಧವ ಅರೆಸ್ಟ್ ಆದಾಗ ಎಲ್ಲಿ ನೀವು ಮದುವೆ ಬೇಡ ಅಂತಿರೋ ಅಂತ, ಆದರೆ ನೀವೆಲ್ಲ ಬಂದು ಈ ಸಂದರ್ಭದಲ್ಲಿ ನಮಗೆ ಧೈರ್ಯ ಹೇಳಿದ್ರಿ, ನಿಮ್ಮ ಸಂಬಂಧ ಮಾಡೋದಕ್ಕೆ ನಾವು ತುಂಬಾ ಅದೃಷ್ಟ ಮಾಡಿದ್ದೀವಿ ಅಂತ ಹೇಳಿದಾಗ ಪರಮೇಶ್, ಇದೇನು ಬೀಗ್ರೆ ಇಷ್ಟೇನ ನೀವು ನಮ್ಮ ಮೇಲೆ ಇಟ್ಟಿರೋ ನಂಬಿಕೆ, ಸಂಬಂಧ ಬೆಳೆಸೋದು ಮುರಿಯೋದಕ್ಕಲ್ಲ ಬೀಗ್ರೆ, ಅದು ಮರವಾಗಿ ಬೆಳಿಬೇಕು ಅಲ್ವೇನೆ ವೀಣಾ ಅಂತ ಹೇಳಿದಾಗ ಹೆಂಡತಿ ಹ್ಞೂ ಮತ್ತೆ ಅಂತ ಹೇಳಿ, ಬೀಗ್ರೆ ನಿಮ್ಮ ಮಗ ನನ್ನ ಮಗಳು ಕುತ್ತಿಗೆ ತಾಳಿ ಕಟ್ಟದೆ ಇರ್ಬೋದು ಅಷ್ಟೇ, ಆದರೆ ಅವಳು ನಿಮ್ಮ ಮಗನನ್ನ ಗಂಡ ಅಂತ ಅನ್ಕೋಬಿಟ್ಟಿದ್ದಾಳೆ ಅಂತ ಹೇಳ್ತಾಳೆ. ನಂದಕುಮಾರ ಅಳಿಯನ ಹತ್ರ ನೀವು ಫೋನ್ ಮಾಡಿದ ತಕ್ಷಣ ಬಂದ್ರಿ ಅಳಿಯಂದ್ರೆ, ಮಕ್ಕಳೆಲ್ಲ ಆಚೆ ತರೋ ಬರ ಮಾಡಿದ್ರಿ, ನನ್ನ ಮಕ್ಕಳು ರಿಲೀಸ್ ಆಗಿರೋದಕ್ಕೆ ಅಳಿಯನಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾನೆ. ಇದಕ್ಕೆ ಅಳಿಯ, ಇದೇನು ಮಾವ ನಿಮ್ಗಲ್ದೆ ಇನ್ಯಾರಿಗೆ ಮಾಡಲಿ ಇದೆಲ್ಲ ಅಂತ ಹೇಳ್ತಾನೆ. ಆಗ ವೀಣಾ, ಇದಕ್ಕೆ ಅವತ್ತು ನಮ್ಮ ಮನೆಯವರು ಹೇಳಿದ್ದು ಕುಟುಂಬದಲ್ಲಿ ಪೊಲೀಸು, ಲಾಯರು, ಡಾಕ್ಟ್ರು ಇರಬೇಕು ಅಂತ, ಇಂಥ ಸಮಯದಲ್ಲಿ ಬೇಕಾಗ್ತಾರೆ ನೋಡಿ ಅಂತ ಹೇಳ್ತಾಳೆ. ಆಗ ಅಳಿಯ ನಂದಕುಮಾರನಿಗೆ, ಮಾವ ಈ ಕೃತಜ್ಞತೆ ನನಗಲ್ಲ, ಆ ಹುಡುಗಿ ಅಮೂಲ್ಯಾಗಿ ಹೇಳಿ, ತವ್ರ ಮನೆಯವ್ರ ಮೇಲೆ ಕಂಪ್ಲೇಂಟ್ ಕೊಡಬೇಕು ಅಂದರೆ ಯಾರೂ ಒಪ್ಪಲ್ಲ, ಅಂಥದ್ರಲ್ಲಿ ನಾನು ಹೇಳಿದ ತಕ್ಷಣ ಒಂದೇ ಮಾತಿಗೆ ಒಪ್ಕೊಂಡು ಕಂಪ್ಲೇಂಟ್ ಕೊಟ್ಟಿದ್ದಕ್ಕಲ್ವಾ ಸೂರ್ಯಕಾಂತ್ ದಾರಿಗೆ ಬಂದಿದ್ದು ಅಂತ ಹೇಳ್ತಾನೆ. ಆಗ ಅಮೂಲ್ಯ, ಹಂಗೆಲ್ಲ ಏನೂ ಇಲ್ಲ ಅಣ್ಣ, ನಮ್ಮ ಮನೆಯವ್ರಿಗೋಸ್ಕರ ಇಷ್ಟು ಮಾಡಿಲ್ಲ ಅಂದರೆ ಹೇಗೆ ಹೇಳಿ ಅಂತ ಹೇಳ್ತಾಳೆ. ಈ ಕಡೆ ನಂದಕುಮಾರನ ಮಕ್ಕಳು ಮನೆಗೆ ಬರ್ತಾರೆ. ಇದು ನೋಡಿ ಗಿರಿಜಾ, ಏನು ಮಾಧವ ಇದೆಲ್ಲ, ಮದುವೆ ಮುಂದೆ ಇಟ್ಕೊಂಡು ಈ ಥರ ಎಲ್ಲ ಯಾಕೋ ಮಾಡ್ಕೊಂಡೆ ಅಂತ ಪುನಃ ಗೋಳಾಡ್ತಾ, ಗಂಡನಿಗೆ, ರೀ ನೀವು ಇವನನ್ನ ಹೇಗೆ ಬಿಡಿಸ್ಕೊಂಡು ಬಂದ್ರಿ ಅಂತ ಕೇಳಿದಾಗ ನಂದಕುಮಾರ, ಅದನ್ನೆಲ್ಲ ಆಮೇಲೆ ಹೇಳ್ತೀನಿ, ಮೊದಲು ಅರ್ಧಕ್ಕೆ ನಿಂತಿರೋ ನಾಂದಿ ಶಾಸ್ತ್ರ ಆಗಲಿ ಪುರೋಹಿತರೇ ಅಂತ ಹೇಳ್ತಾನೆ. ಪುರೋಹಿತರು ಮಾಧವನಿಗೆ, ಗುರು ಹಿರಿಯರ ಮತ್ತು ಪೂರ್ವಜರ ಆಶೀರ್ವಾದ ನಿನ್ನ ಮೇಲೆ ಬಲವಾಗಿರುವುದಕ್ಕೇನಪ್ಪ, ಯಾವುದೇ ತೊಂದರೆ ಬಂದರೂ ಮತ್ತೆ ಬಂದು ಈ ನಾಂದಿ ಶಾಸ್ತ್ರ ಮುಂದುವರಿತಾ ಇರೋದು ಅಂತ ಮಾಧವನ ಕೈಗೆ ಕಂಕಣವನ್ನ ಕಟ್ಟುತ್ತಾರೆ. ಪುರೋಹಿತರು ನಾಂದಿ ಶಾಸ್ತ್ರವನ್ನ ಮುಗಿಸಿ ನಂದಕುಮಾರನ ಹತ್ತಿರ, ಈಗ ತಾನೇ ನಾಂದಿ ಶಾಸ್ತ್ರ ಮುಗಿದಿದೆ, ಇನ್ನೇನು ಒಳ್ಳೆ ಕೆಲಸಗಳೆಲ್ಲ ಶುರುವಾಗುತ್ತೆ, ನೀವೆಲ್ಲರೂ ಜಾಗರೂಕರಾಗಿರಿ ಅಂತ ಹೇಳೋಗ್ತಾರೆ. ಇನ್ನು ಈ ಕಡೆ ಶ್ರೀಕಂಠ ಅಪ್ಪ ಮತ್ತೆ ದೊಡ್ಡಪ್ಪನಿಗೆ, ಹಾ ನಾವೇನು ಸಾಧಿಸ್ದಂಗಾಯ್ತು, ದೊಡ್ಡದಾಗಿ ಮಾಸ್ಟರ್ ಪ್ಲಾನ್ ಮಾಡಿ ಏನೋ ಕಂಪ್ಲೇಂಟ್ ಕೊಡ್ತೀವಿ ಅಂತ ಮಾಡಿದ್ರಲ್ಲ, ಈಗೇನಾಯ್ತು, ನಾವು ಪಟ್ಟಿರೋ ಖುಷಿ ಒಂದ್ ಗಂಟೆನೂ ಉಳಿಲಿಲ್ಲ ಅಂತ ಕೋಪದಲ್ಲಿ ಹೇಳ್ತಾ ಇರ್ತಾನೆ. ಇದಕ್ಕಪ್ಪ ಚಂದ್ರು, ಬೇಜಾರು ಮಾಡ್ಕೋಬೇಡ ಶ್ರೀಕಂಠು, ನಾವು ನಮ್ಮ ಕೈಲಾದಷ್ಟು ಪ್ರಯತ್ನ ಮಾಡಿದ್ವಿ, ಆದರೆ ಆ ನಂದ ಈ ಥರ ಆಟ ಆಡ್ತಾನೆ ಅಂತ ನಮಗೆ ಗೊತ್ತಿರಲಿಲ್ಲ. ಅಣ್ಣ, ನಮ್ಮ ಹತ್ರ ಹಣಬಲ ಜನಬಲ ಎಲ್ಲ ಇತ್ಕೊಂಡು ಅವನನ್ನು ಏನೂ ಮಾಡ್ಕೊಳಕ್ಕಾಗ್ಲಿಲ್ವಲ್ಲ. ಇದನ್ನು ಕೇಳಿಸ್ಕೊಂಡು ಇಂದ್ರ, ಹಾ ಎಲ್ಲ ಸರಿಯಾಗೇ ಇತ್ತು, ನೀವು ಬಿಟ್ಟು ಬಾಣನ ನಿಮಗೆ ತಿರುಗಿಸ್ಬಿಟ್ಲು, ಇದೆಲ್ಲ ಮಾಡಿದ್ದು ನಿಮ್ಮ ಮಗಳಲ್ವಾ ಬಾವ ಅಂತ ಕೋಪದಲ್ಲಿ ಹೇಳಿದಾಗ, ಅವಳು ನಂದನ ಮನೆ ಸೊಸೆನೇ ಆಗಿರ್ಬೋದು, ಅವಳು ತವ್ರ ಮನೆಗೆ ಬರದೇನೆ ಇರ್ಬೋದು, ಆದರೆ ಯಾವ ಹೆಣ್ಮಕ್ಳು ತನ್ನ ತವ್ರ ಮನೆನ ಎಂಥ ಸಂದರ್ಭದಲ್ಲೂ ಬಿಟ್ಕೊಡಲ್ಲ. ಆದರೆ ಅಮೂಲ್ಯ ಗಂಡನ ಮನೆಯವರನ್ನ ಕಾಪಾಡೋದಕ್ಕೋಸ್ಕರ ತವ್ರ ಮನೆಯವರನ್ನೇ ಬಿಟ್ಕೊಟ್ಬಿಟ್ಲಲ್ಲ, ನಾವು ತೋರಿಸಿರೋ ಪ್ರೀತಿಗೆ ಒಳ್ಳೆ ಬಹುಮಾನನೇ ಕೊಟ್ಲು ಅಂತ ಹೇಳಿದಾಗ ಸೂರ್ಯಕಾಂತ್ ಕೋಪದಿಂದ, ಹೌದು ನಿಜ, ಮಗಳು ಮಗಳು ಅಂತ ತಲೆ ಮೇಲೆ ಹೊತ್ಕೊಂಡು ಮೆರೆಸ್ದೆ, ಯಾರಿಗೂ ಕೊಡದೇ ಇರೋಷ್ಟು ಪ್ರೀತಿನ ಅವಳು ಕೊಟ್ಟೆ, ಆದರೆ ಅವಳು ನನ್ನನ್ನು ಇನ್ನೊಂದ್ಸಲ ಕೊಂದ್ಬಿಟ್ಲು ಅಂತ ಕೋಪದಲ್ಲಿ ಹೇಳ್ತಾನೆ. ಇದಕ್ಕೆ ಹೆಂಡತಿ ಕಲಾ, ಹೋಗ್ಲಿ ಬಿಡಿ, ಮತ್ತೆ ಅದನ್ನೇ ಮಾತಾಡ್ಬಿಡಿ ಅಂತ ಸಮಾಧಾನ ಮಾಡೋಕೆ ಬಂದಾಗ ಸೂರ್ಯಕಾಂತ್ ಕೋಪದಲ್ಲೇ, ಏನೇ ಆಯಿತು ಇವತ್ತು ಸ್ಟೇಷನಲ್ಲಿ ಎಷ್ಟು ಅವಮಾನ ಆಯಿತು ಗೊತ್ತಾ, ನನ್ನ ಮಗಳು, ನಾನು ಜನ್ಮ ಕೊಟ್ಟ ಮಗಳು, ಆ ನಂದನ್ ಪಕ್ಕದಲ್ಲಿ ನಿಂತ್ಕೊಂಡು ನಾನು ಅವ್ರ ಪರ ಇದ್ದೀನಿ ಅಂತ ಹೇಳಿದಾಗ ನನಗೆ ಚಪ್ಲಿಲಿ ಹೊಡೆದಂಗಾಯ್ತು ಕಣೆ ಅಂತ ಕೋಪದಲ್ಲೇ ಹೇಳ್ತಾನೆ. ಈ ಕಡೆ ಗಿರಿಜಾ ಕೇಶವ ಮತ್ತೆ ವಲ್ಲಭನ ಹತ್ರ, ನನಗೆ ಬರ್ತಾ ಇರೋ ಕೋಪಕ್ಕೆ ನಾಲ್ಕು ಬಾರಿಸೋಣ ಅಂತ ಅನ್ನಿಸ್ತಾ ಇದೆ, ಅಲ್ಲ ಆ ಶ್ರೀಕಂಠ ಎಂಥವನು ಅಂತ ಗೊತ್ತಿದ ಮೇಲೆ ಅವ್ನಿಗೆ ಹೊಡೆದ್ರಲ್ಲ, ನೀ ಏನು ಹೇಳ್ಬೇಕು ನಿಮಗೆ, ಆ ದೇವ್ ನೀನು ಅವ್ರ ಬಾಸ್ಗೆ ಇನ್ವಿಟೇಷನ್ ಕೊಡೋಕೆ ಹೋದಾಗ ಆಕ್ಸಿಡೆಂಟ್ ಆಯಿತು ಅಂತ ಸುಳ್ಳು ಬೇರೆ ಅಂತ ಬೈತಾ ಇರ್ತಾಳೆ. ಇದಕ್ಕೆ ವಲ್ಲಭ, ಮತ್ತೆ ಅವ್ನು ನಮ್ಮ ಅಪ್ಪನ ಮೇಲೆ ಕೈ ಮಾಡಿದ್ದೀನಿ ಅಂತ ಗೊತ್ತಾದ ಮೇಲೂ ನಾವು ಸುಮ್ಮನೆ ಇರಬೇಕಾ, ಇಷ್ಟಕ್ಕೂ ಅವ್ನು ಬಿಟ್ಟಿದ್ದೇ ಹೆಚ್ಚಾಯಿತು ಅಂತ ಹೇಳಿದಾಗ ಅಮ್ಮ ಗಿರಿಜಾ, ನಿಮಗೂ ಕೋಪ ಬಂದಿದ್ದು ಸರಿ, ಆದರೆ ಎಲ್ಲದಕ್ಕೂ ಸಮಯ ಸಂದರ್ಭ ಇರಬೇಕಲ್ವಾ, ಮುಂದೆ ಇದ್ರ ಪರಿಣಾಮ ಏನಾಗುತ್ತೆ ಅಂತ ಗೊತ್ತಿಲ್ವಾ ನಿಮಗೆ? ಏನೋ ದೇವ್ರ ದಯೆ, ಅಣ್ಣ ಕಂಪ್ಲೇಂಟ್ ವಾಪಸ್ ತಗೊಂಡ, ಇಲ್ಲಾಂದ್ರೆ ಮಾಧವನ ಮದುವೆ ಗತಿ ಏನು, ನೀವೆಲ್ಲರೂ ಪೊಲೀಸ್ ಸ್ಟೇಷನಲ್ಲೇ ಬಿದ್ದಿರಬೇಕಿತ್ತು ಅಂತ ಹೇಳಿದಾಗ ಸೊಸೆ ಮೀನಾ, ಅತ್ತೆ ಇವತ್ತು ಈ ಮೂವರು ಹೊರಗೆ ಬರೋದಕ್ಕೆ ಕಾರಣನೇ ನಿಮ್ಮ ಸೊಸೆ ಅಮೂಲ್ಯ ಅಂತ ಹೇಳ್ತಾಳೆ. ಅಲ್ಲೇ ಇದ್ದ ಧನಿಯಾ, ಏನು ಹಾಗಂದ್ರೆ ಅಂತ ಕೇಳಿದಾಗ, ಹೌದು ಹೌದು ಅದಕ್ಕೆ ಅಮೂಲ್ಯ ಶ್ರೀಕಂಠನ ಮೇಲೆ ಕಂಪ್ಲೇಂಟ್ ಕೊಟ್ಲು, ಅವರು ಕಂಪ್ಲೇಂಟ್ ವಾಪಸ್ ತಗೊಳ್ಳೋವರೆಗೂ ನಾವು ತಗೊಳ್ಳಲ್ಲ ಅಂತ ಹೇಳಿದ್ವಿ, ಆಗ ಸೂರ್ಯಕಾಂತ್ ಅವರು ದಾರಿಗೆ ಬಂದ್ರು ಅಂತ ಇರೋ ವಿಷಯನ ಹೇಳ್ತಾಳೆ. ಇನ್ನು ಇದನ್ನ ಕೇಳಿದ ತಕ್ಷಣ ಗಿರಿಜಾ ಖುಷಿಯಾಗಿ ಅಮೂಲ್ಯಾಗೆ, ಇವತ್ತು ನಿನ್ನಿಂದ ನಮ್ಮನೆ ಮಾನ ಮರ್ಯಾದೆ, ನಮ್ಮ ಮಾಧವನ ಜೀವನ ಎಲ್ಲ ಉಳಿತು ಕಣೆ ಅಂತ ಕೃತಜ್ಞತೆ ಹೇಳೋದಕ್ಕೆ ಬಂದಾಗ ಅಮೂಲ್ಯ, ಇದೆಲ್ಲ ಯಾಕತ್ತೆ, ಇದು ನನ್ನ ಮನೆನೇ ತಾನೇ ಅಂತ ಹೇಳ್ತಾಳೆ. ಗಿರಿಜಾ ಮಗಳು ಧನ್ಯಾಗೆ, ನೋಡಿದ್ಯೇನೆ ಬೆಳಗ್ಗೆ ಅಮೂಲ್ಯಗೆ ಬೈತಾ ಇದೆಯಲ್ಲ, ನಮ್ಮನೆಯವರಿಗೋಸ್ಕರ ಅವಳು ತನ್ನ ತವರು ಮನೆಯೇ ಎದುರಾಕೊಂಡಿದ್ದಾಳೆ ಅಂತ ಹೇಳಿದಾಗ ಮೀನಾ, ಅತ್ತೆ ಅವ್ರಿಗೆ ಯಾಕೆ ಬೈತಾ ಇದ್ದೀರಾ, ಅಮೂಲ್ಯ ಕಂಪ್ಲೇಂಟ್ ಕೊಡೋದಕ್ಕೆ ಸಲಹೆ ಕೊಟ್ಟಿದ್ದೆ ಚಿದಾನಂದಣ್ಣ ಅಂತ ಹೇಳ್ತಾಳೆ. ಇದಕ್ಕೆ ಮಗಳು ಧನ್ಯ, ಕೇಳಿಸ್ಕೊಂಡ್ಯಮ್ಮ, ಇವತ್ತು ನಿನ್ನ ಮೂವರು ಗಂಡ್ಮಕ್ಳು ಹೊರಗೆ ಬಂದಿದ್ದಾರೆ ಅಂದರೆ ಅದಕ್ಕೆ ನಮ್ಮ ಯಜಮಾನ್ರಿಂದನೇ, ನೀನೆಲ್ಲಿ ನಿನ್ನ ಸೊಸೆನ ಬಿಟ್ಕೊಡ್ತೀಯ ಬಿಡು, ಅಮೂಲ್ಯ ಇಷ್ಟಾದರೂ ಉಪಕಾರ ಮಾಡಿದ್ಯಲ್ಲ ಅಂತ thanks ಅಂತ ಹೇಳ್ತಾಳೆ. ಗಿರಿಜಾ ಮತ್ತೆ ಗಂಡನ ಹತ್ರ ಬಂದು, ರೀ ನೀವು ಸ್ಟೇಷನ್ಗೆ ಹೋದಾಗ ಬೀಗ್ರು ನನಗೆ ಫೋನ್ ಮಾಡಿದ್ರು, ಆದರೆ ನಾನು ಯಾವ ವಿಷಯನೂ ಹೇಳಲಿಲ್ಲ, ಆದರೆ ಸುಶೀಲಕ್ಕನ ಕಡೆಯಿಂದ ನಮ್ಮ ಮೂವರು ಮಕ್ಕಳು ಅರೆಸ್ಟ್ ಆಗಿರೋ ವಿಷಯ ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ, ಈಗೇನು ಮಾಡೋದು ಅಂತ ಹೇಳಿದಾಗ ಗಂಡ ಗಿರಿಜಾ ಆತಂಕ ಪಡಬೇಡ, ಬೀಗರು ಪೊಲೀಸ್ ಸ್ಟೇಷನ್ಗೆ ಬಂದಿದ್ರು, ನಮ್ಮ ಜೊತೆ ಇದ್ರು, ನೀನು ಆರಾಮಾಗಿರು ಅಂತ ಹೇಳ್ತಾನೆ. ಇದನ್ನು ಕೇಳಿ ಗಿರಿಜಾ ಖುಷಿಯಾಗಿ ಪುನಃ ಮಕ್ಕಳಿಗೆ ಹೀಗೆಲ್ಲ ಆಗಿರೋದಕ್ಕೆ ವಲ್ಲಭ ಮತ್ತು ಕೇಶವನಿಗೆ ಬೈತಾ ಇರ್ತಾಳೆ. ಇದನ್ನ ನೋಡಿ ಗಂಡ ಗಿರಿಜಾ, ಗಿರಿಜಾ ಎಷ್ಟಂತ ಬೈತೀಯಾ, ಹೋಗಿ ಎಲ್ಲರೂ ಕೈಕಾಲು ತೊಳ್ಕೊಂಡು ಬನ್ನಿ, ಊಟ ಮಾಡೋಣ ಅಂತ ಸಮಾಧಾನವಾಗಿ ಹೇಳ್ತಾನೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ವಲ್ಲಭ ನರಳಾಡ್ತಾ ಇರಬೇಕಾದ್ರೆ ಅಮೂಲ್ಯ ಅದನ್ನ ನೋಡಿ ಪೊಲೀಸವರು ಏನಾದರೂ ಹೊಡೆದಿರ್ಬೋದಾ ಅಂತ ಅಂದ್ಕೊಂಡು, ಏ ಕಾಡ್ಪಾಪ ಅಂತ ಎಬ್ಸೋದಕ್ಕೆ ಬಂದಾಗ ವಲ್ಲಭ ಗಾಬರಿಯಿಂದ, ಏ ಕರಿಬೇಕು, ನೀನೇನು ಇಲ್ಲಿ ಏನು ಮಾಡ್ತಾ ಇದೀಯ ಅಂತ ಕೇಳಿದಾಗ ಅಮೂಲ್ಯ, ನಿನಗೆ ಎಷ್ಟು ಗಾಯ ಆಗಿದೆ, ಎಷ್ಟು ನೋವಾಗಿದೆ, ನಾನು ನೋಡ್ತೀನಿ ಅಂತ ಹೇಳಿದಾಗ, ನನ್ನ ಗಾಯನ ನಾನು ಹೇಗೆ ವಾಸಿ ಮಾಡ್ಕೋಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು ಅಂತ ಬೈದಾಗ ಇವರಿಬ್ಬರ ಕೋಳಿ ಜಗಳ ಅಲ್ಲೂ ಕೂಡ ಶುರು ಆಗುತ್ತೆ.